ಇದು ಡ್ರೋನ್ ಪ್ರತಾಪ್ಗೆ ಒಂದು ದೊಡ್ಡ ಮಟ್ಟಿಗೆ ಈಗ ಆಘಾತನೇ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಯಾಕೆಂತಂದರೆ ಈಗ ಪ್ರತಾಪ್ ಸದ್ಯ ಕಣ್ಣೀರು ಕೂಡ ಹಾಕ್ತಾರೆ ಅವರ ಅಭಿಮಾನಿಗಳೆಲ್ಲ. ಹೌದು, ಹಾಗಾದ್ರೆ ಪ್ರತಾಪ್ಗೆ ಆಗಿರೋ ಆಘಾತ ಏನಂತ ನೋಡ್ತಾ ಹೋದರೆ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಗಿಚ್ಚಿಗಿಲಿ ಕಾರ್ಯಕ್ರಮದಿಂದ ಪ್ರತಾಪ್ ಹೊರ ನಡೆದು ಬಂದಿದ್ದಾಯಿತು. ಸದ್ಯ ಈಗ ಹೊರ ಬಂದಿದೆ ತಡ ಈಗ ಡ್ರೋನ್ ಪ್ರತಾಪ್ ಶೋನೇ ಈಗ ಹೊರ ಹಾಕಿದೆ. ಹೌದು, ಸತತವಾಗಿ 4 ವಾರಗಳಿಂದ ಕೂಡ ಶೋಗೆ ಬರ್ತಾ ಇರಲಿಲ್ಲ, ಯಾವುದೇ ಕೂಡ ಕಾರಣನೂ ಕೂಡ ಸರಿಯಾದ ರೀತಿಯಲ್ಲಿ ಕೊಟ್ಟಿರಲಿಲ್ಲ. ಇದೇ ಕಾರಣಕ್ಕಾಗಿ ಈಗ ಗಿಚ್ಚಿಗಿಲಿ ಕಾರ್ಯಕ್ರಮದಿಂದ ಇನ್ನು ಒಳ್ಳೊಳ್ಳೆ ನಟನೆ ಮಾಡೋಂಥವ್ರಿಗೆ ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಡೋಣ, ಅವಕಾಶ ಮಾಡಿಕೊಟ್ಟಂಥವ್ರು ನಟನೆಯೇ ಮಾಡೋದಿಲ್ಲ ಅಂತ ಹೇಳಿದಾಗ ಇನ್ನು ಅಂಥವ್ರಿಗೆ ಅವಕಾಶ ಕೊಟ್ಟು ಏನು ಪ್ರಯೋಜನ ಅಂತ ಹೇಳಿ ಕಲರ್ಸ್ ಕನ್ನಡ ಕೂಡ ತುಂಬಾ ಗರಂ ಆಗಿದೆ ಡ್ರೋನ್ ಪ್ರತಾಪ್ ಮೇಲೆ ಅಂತ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಸದ್ಯ ಡ್ರೋನ್ ಪ್ರತಾಪ್ನ ಹೊರ ಹಾಕಿದ್ದಾರೆ ಅಂತ ಹೇಳಲಾಗಿದೆ. ಇದರಿಂದ ಡ್ರೋನ್ ಪ್ರತಾಪ್ಗೆ ಮತ್ತೊಂದು ದೊಡ್ಡ ಆಘಾತವೇ ಎದುರಾಯಿತು ಅಂತಲೇ ಹೇಳ್ಬೋದು. ಹೌದು, ಇನ್ನು ಪ್ರತಾಪ್ ಗೆದ್ದ ನಂತರ ಹಣವನ್ನು ಮತ್ತು ಗಾಡಿಯನ್ನು ಎಲ್ಲದೂ ಕೂಡ ದಾನ ಧರ್ಮ ಅಂತ ಮಾಡಿಕೊಂಡು ಬರ್ತಿದ್ದಾನೆ. ನಿಜಕ್ಕೂ ಬೇರೆಯವರಿಗೆ ಒಂದು ಮಾದರಿಯಾಗಿ ಇದ್ದಾನೆ, ಕೊಟ್ಟ ಮಾತಂತೆ ನಡೆದುಕೊಂಡು ಹೋಗ್ತಿದ್ದಾನೆ. ಇದನ್ನು ನೋಡಿದಂಥ ಇನ್ನೂ ಕೆಲವು ಕಿಡಿಗೇಡಿಗಳು ಡ್ರೋನ್ ಪ್ರತಾಪ್ ವಿರುದ್ಧ ಮತ್ತಷ್ಟು ಮಾತಾಡೋದಂತೂ ಏನೂ ಬಿಟ್ಟಿಲ್ಲ. ಏನೂ ಕೊಡದೇ ಇದ್ದವರ ವಿರುದ್ಧವಾಗಿ ಮಾತಾಡೋಕ್ಕಂತೂ ಆಗೋದಿಲ್ಲ, ಆದರೆ ಈ ಥರ ದಾನ ಧರ್ಮ ಮಾಡೋನ್ ವಿರುದ್ಧ ಮಾತಾಡೋದಂತೂ ಬಿಟ್ಟಿಲ್ಲ. ಹಾಗಾದರೆ ನೀವೇನಂತೀರಾ ಡ್ರೋನ್ ಪ್ರತಾಪ್ಗೆ ಕೊಟ್ಟಂಥ ಈ ಶಾಕ್?